ಬಡವರನ್ನು ಮೋಸ ಮಾಡುತ್ತಿರುವ ಮಣಿಪಾಲ್ ಹಾಸ್ಪಿಟಲ್ಗೆ ಹೇಳಿ ಧಿಕ್ಕಾರ. ಬಡವರನ್ನು ಮ- ವಂಚನೆ ಮಾಡುತ್ತಿರುವ ಮಣಿಪಾಲ್ ಹಾಸ್ಪಿಟಲ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮತ್ತೆ ಈ ಆಸ್ಪತ್ರೆ ನಮ್ಮ ಭಾರತ ದೇಶದಲ್ಲಿ ಇರ್ಲಿಕ್ಕೆ ಅರ್ಹರಲ್ಲ. ಬಡವರನ್ನು ಮೋಸ ಮಾಡುತ್ತಿರುವ ಮಣಿಪಾಲ್ ಹಾಸ್ಪಿಟಲ್ಗೆ ಹೇಳಿ ಧಿಕ್ಕಾರ. ಬಡವರನ್ನು ಮ- ವಂಚನೆ ಮಾಡುತ್ತಿರುವ ಮಣಿಪಾಲ್ ಹಾಸ್ಪಿಟಲ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ.
ಓಕೆ.
ಏನು ಮಣಿಪಾಲ್ ಹಾಸ್ಪಿಟ್ಲ್ ಬಂದು ಮಣಿಪಾಲ್ ಆಸ್ಪತ್ರೆ ಬಂದು ಆ, ಬಡವರ ಪರವಾಗಿ ಬಡವರ ಪರವಾಗಿ ಕಾಲೇಜು ಇರ್ತಕ್ಕಂಥ ಯಾವ್ದಾದ್ರು ಹಾಸ್ಪಿಟ್ಲ್ ಅಂತ ಹೇಳಿದ್ರೆ ಮಣಿಪಾಲ್ ಹಾಸ್ಪಿಟ್ಲ್ ಅಂತ ಅವ್ರಿಗೆ ಅವರೇ ಬಿಂಬಿಸ್ಕೊಂತ ಇದ್ದಾರೆ. ಆದರೆ ಇದು ಅದು ಸಂಪೂರ್ಣವಾಗಿ ನೂರಕ್ಕೆ ನೂರು ಪರ್ಸೆಂಟು ಅವರು ವಿಫಲರಾಗಿದ್ದಾರೆ. ಯಾಕಂದರೆ ಇವತ್ತು ಒಂದು ಒಬ್ಬ ಬಡವ ಇವತ್ತು ಅವ ಅವನ ಪ್ರಾಣವನ್ನು ಮಿಗಿಲ್ಸ್ಕೊಬೇಕಂದ್ರೆ ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ ಹಾಸ್ಪಿಟ್ಲ್ ಕಟ್ಟಬೇಕಾಗುತ್ತೆ. ಆದರೆ ಇವತ್ತು ಏನು ಆ, ಕೊಡಲಿ ರೆಡ್ಡಿ ಅಂತ ಒಬ್ಬ ಆ, ಪಾಪ ಪು- ಪುಲ್ಲಾರೆಡ್ಡಿ ಅನ್ನೋರು ಏನು ಭಾನುವಾರ ರಾತ್ರಿ ಇಲ್ಲಿ ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆದಾಗ ಅವ್ರ ಮಗಳಿಗೆ ಅವ್ರ ಮಗಳು ಹೇಳಿರ್ತಾರೆ ಏನಂತ, ಆ, ಏ ದುಡ್ಡೇನೋ ಜಾಸ್ತಿ ಆಗ್ತದೆ ಅಂತ ಹೇಳಿದ್ಕೆ, ಇಲ್ಲ ನಾವು ಹೇಳ್ತೀರಂತೇಳಿ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರೆ. ಟ್ರೀಟ್ಮೆಂಟ್ ಕೊಟ್ಟು ಆ, ಈಗ ಅವರು ತಂದೆ ಇವತ್ತು ಬೆಳಗ್ಗೆ ನೆನ್ನೆ ನೆನ್ನೆ ಆ, ನೆ- ನೆನ್ನೆನೆ ತೀರ್ಕೊಂಡಿರ್ತಾರೆ. ತೀರ್ಕೊಂಡು ಈಗ ಇವ್ರಿಗೆ ಐದು ಲಕ್ಷ ಕಟ್ಟಿ ನೀವು ಬಾಡಿ ತಗೊಂಡೋಗ್ರಿ ಅಂತ ಹೇಳ್ತಾ ಇದ್ದಾರೆ. ಇದು ಆ, ಕಾನೂನು ವಿರುದ್ಧವಾಗಿ ಅವರು ನಡ್ಕೊಂತಾರ ಒಂದು ವಿಚಾರ. ಯಾಕಂದ್ರೆ ತಮ್ಗೆಲ್ಲರಿಗೂ ಗೊತ್ತಿರೋಂಥ ವಿಚಾರ ಏನಾದ್ರೆ, ಮಾಧ್ಯಮದ ಮಿತ್ರರಿಗೆ ತ- ತಮ್ಗೆ ಮೊದಲನೇದಾಗಿ ತಮ್ಗೆ ಗೊತ್ತಿರೋ ವಿಚಾರ, ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಏನಂತ, ಯಾವುದೋ ಯಾವುದೇ ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲಿ ತೀರ್ಕೊಂಡಾಗ ಆ ಒಂದು ಏನು ಬಿಲ್ಲು ಪೂರ್ತಿಯಾಗಿ ಅದು ಮನ್ನಾ ಆಗ್ಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಅದನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಒಂದು. ಎರಡನೇದು ಬಂದು ಒಂದು ಏನು ಆ ದಲಿತ ಹುಡುಗ ಆ ಚೇತನ್ ಕುಮಾರ್ ಎಂಬ ವ್ಯಕ್ತಿ ಆ ಒಂದು ಬಿಲ್ಡಿಂಗ್ ಮೇಲಿಂದ ಏನು ಬಿದ್ದೋಗಿರ್ತಾನೆ. ಆ ಬಿದ್ದೋಗಿರೋವಾಗ ಏನು ಈತ ಆ ಸಹೋದರ ಇವನು ಮತ್ತೆ ಆ ಕೆಲಸದವರು ಬಂದು ಏನು ಇಲ್ಲಿ ಅಡ್ಮಿಟ್ ಮಾಡಿರ್ತಾರೆ. ಅಡ್ಮಿಟ್ ಮಾಡಿದಾಗ ಸುಮಾರು ಒಂದು ಏನಿಲ್ಲ ಅಂದ್ರೂ ಹದಿನೇಳು ಲಕ್ಷ ಗಂಟ ಬಿಲ್ ಮಾಡಿರ್ತಾರೆ ಸರ್. ಸರ್ ತಾವು ನೋಡ್ಬೋದು,
ಕೇಳಿ ಆಮೇಲೆ ತೋರಿಸಿ ಹಾಕಿದೆ.
ಆ ಹದಿನೇಳು ಲಕ್ಷ ರೂಪಾಯಿ ಗಂಟ ಬಿಲ್ ಮಾಡಿರ್ತಾರೆ. ಅವನಿಗೆ ಅವನು ಒಂದೊತ್ತು ಒಂದು ದಿನಕ್ಕೆ ಒಂದೊತ್ತು ಊಟಕ್ಕೋಸ್ಕರ ಆತನ ಬಂದು ಕೂಲಿ ಮಾಡೋದು. ಏನು ಆತನ ಕೆಲಸ ವೃತ್ತಿ ಏನಂದ ಅಂದ್ರೆ ಕ್ಯಾಮ್ರಾ ಫಿಕ್ಸ್ ಮಾಡೋಂಥ ವ್ಯಕ್ತಿ. ಅವರು ಹದಿನೇಳು ಲಕ್ಷ ಕಟ್ಟಕ್ಕಾಗುತ್ತಾ ಅನ್ನೋದು ಒಂದು.
ಇವರು ಮೊದಲನೇದಾಗಿ ಅವ್ರು ಬಂದಾಗಲೇ, ಏ ಇಲ್ಲಪ್ಪ, ನೀವು ನಮ್ಮ ಹತ್ರ ನಮ್ಮ ಫೀಸು ಜಾಸ್ತಿ ಇದೆ, ನೀವು ಈ ಹಾಸ್ಪಿಟ್ಲ್ಗೆ ಸೇರಿಸ್ಬೇಡ್ರಿ, ನೀವು ಬೇರೆ ಹಾಸ್ಪಿಟ್ಲ್ ಕರ್ಕೊಂಡೋಗ್ರಿ ಅಂತ ಹೇಳ್ಬೋದಾಗಿತ್ತು. ಆದರೆ ಹೇಳಿಲ್ಲ. ಮತ್ತು ಈ ಈ ವ್ಯಕ್ತಿ ಸೇರಿಸಿದಾಗ ಕ್ರೌಡ್ ಫಂಡಿಂಗ್ ಅಂತೇಳಿ ಏಳೂವರೆ ಲಕ್ಷ ರೂಪಾಯಿ ಏನೋ ಹಿಂಗೆ ದಾನಿಗಳು ಅವರಿವರು ಹಾಕಿರ್ತಾರೆ. ಹಾಕಿ ಮತ್ತೆ ಇನ್ನೊಬ್ಬರು ಒಂದು ಒಂದು ಲಕ್ಷದ ಮೂವತ್ತು ಸಾವಿರ ಅಂತೇಳಿ ಇನ್ನೊಬ್ರು ಒಂದು ಐವತ್ತು ಅರವತ್ತು ಸಾವಿರ ಪೇಮೆಂಟ್ ಮಾಡಿ ಒಂಬತ್ತು ಲಕ್ಷದ ಚಿಲ್ಲರೆ ಏನೋ ಕಟ್ಟಿರ್ತಾರೆ. ಮತ್ತೆ ಈಗ ನಿನ್ನೆ ರಾತ್ರಿಯಿಂದ ಏನು ಟ್ರೀಟ್ಮೆಂಟ್ನೇ ಸ್ಥಗಿತ ಮಾಡಿದ್ದಾರೆ. ನೀವು ಬಿಲ್ ಮುಂದೆ ಬಿಲ್ ಕಟ್ಟಿದ್ರೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀರಿ, ಇಲ್ಲಾಂದ್ರೆ ನಾವು ನೀವು ಡಿಸ್ಚಾರ್ಜ್ ನೀವು ಡಿಸ್ಚಾರ್ಜ್ ಮಾಡ್ಕೊಳ್ರಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡೋಗ್ರಿ.
ಡಿಸ್ಚಾರ್ಜ್ ಮಾಡ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲ್
ಯಾಕಂದ್ರೆ ಹತ್ತು ಲಕ್ಷ ಗಂಟ ಕಟ್ಸ್ಕೊಂಡ್ರು. ಈಗ ಆತನ ನಡಿಯೋಕ್ಕೂ ಆಗ್ತಾ ಇಲ್ಲ, ಆತನ ಎದ್ದು ಬರೋಕ್ಕೂ ಆಗ್ತಾ ಇಲ್ಲ, ಆತನ ಹೆಂಗೆ ಇವಾಗ ಡಿಸ್ಚಾರ್ಜ್ ಮಾಡೋಕ್ಕಾಗುತ್ತೆ? ನೋಡಿ, ಅವ್ರಿಗೆ ಈ ಮಕ್ಕಳು ಎರಡು ಮಕ್ಕಳಿದ್ದಾರೆ, ಅವ್ರಿಗೆ ಊಟಕ್ಕೂ ಇಲ್ಲ. ಅವ್ರು ಯಾರ ಹತ್ರ ಹೋಗಿ ಹೇಳೋದು?
ಸಾಯಂಕಾಲ ನೈ ನೈನ್ ಓ ಕ್ಲಾಕು ನಾವು ನಮ್ಮ ಮಾಮ ನಿನ್ನೆ ಸತ್ತೋಗಿದ್ದಾರೆ. ಇವಾಗ ನಾವು ನಿನ್ನಿಂದ ಕೇಳ್ತಾ ಇದ್ರು, ನಮ್ಮ ಕುಡಿ ನಮ್ಮ ಮಾವನ ಅಂದರು, ಅವ್ರು ಕೊಡ್ತಾ ಇಲ್ಲ ಸರ್, ದುಡ್ಡು ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಐದು ಲಕ್ಷ ಕೊಡಿದ್ರೆ ನಿಮ್ಮ ಮಾಮನು ಕಲಿಸ್ತೀವಿ, ಇಲ್ಲ ಇಲ್ಲ ಅಂದರೆ ಕಲ್ಸಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ನಮ್ಗೆ ನ್ಯಾಯ ಬೇಕು ಸರ್. ಯಾವಾಗೂ ಏನಾಗಿದೆ ಅಂದರೆ heart problem sir, mind stroke ಅಂತ ಹೇಳಿದ್ರು ಸರ್. ನಾವು ಅವರು ಊಟಿನ ಒಂದು ಸಾವಿರ ಊಟಿನ ಲಕ್ಷ ಕಟ್ಟಿದ್ದೇವೆ ಸರ್ ನಾವು. ಇವಾಗ ಐದು ಲಕ್ಷ ಕಟ್ಟಿದ್ರೆ ನಿಮ್ಮ ಮಾವನ್ ಕೊಡ್ತೀವಿ, ಇಲ್ಲ ಅಂದರೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಇವಾಗ ನಾವ್ ನಾವೇನು ಮಾಡ್ಬೇಕು ಸರ್? ನಮಗೂ ನ್ಯಾಯ ಬೇಕು ಸರ್.
ಸರ್ ಚೇತನ್ ಕುಮಾರ್ ಬಿಲ್ಡಿಂಗ್ ಮೇಲಿಂದ ಬಿದ್ದಿರೋದು ಸರ್. ಹದಿನೈದು ದಿನ ಆಯಿತು ಸರ್. ಚಿಕ್ಕ ಮಕ್ಕಳು ಇಟ್ಕೊಂಡು ಇಲ್ಲೇ ಈಗ ಆಸ್ಪತ್ರೆಯಲ್ಲಿ ಹದಿನೈದು ದಿನದಿಂದ ಇಲ್ಲೇ ಇದ್ದೀವಿ ಸರ್. ಊಟ ಇಲ್ಲ, ತಿಂಡಿ ಇಲ್ಲ ಸರ್. ಅವ್ರ ಹತ್ರ ಇವ್ರ ಹತ್ರ ಇಸ್ಕೊಂಡು ಇವಾಗ ಊಟ ತಿನ್ನಿಸ್ತಾ ಇದ್ದೀನಿ ಸರ್.
ನಾನು ಇಸ್ಕೊಬಂದು ಕೊಡ್ತಾ ಇದ್ದೀನಿ ಸರ್.
ಏನು ಮಾಡೋಣ ಸರ್? ಎರಡು ದಿನದಿಂದ ಟ್ರೀಟ್ಮೆಂಟೇ ನಿಲ್ಲಿಸ್ಬಿಟ್ಟಿದ್ದಾರೆ ಸರ್.
ಮೂರು ದಿವಸ ಆಯ್ತು ಸರ್, ಟ್ರೀಟ್ಮೆಂಟ್ ನಿಲ್ಲಿಸ್ಬಿಟ್ಟವ್ರೆ, ಕೊಡ್ತಾ ಇಲ್ಲ ಸರ್.
ಒಂದು ಒಂದು ಮಾತ್ರೆ ಸಮೇತ ಕೊಡ್ತಾ ಇಲ್ಲ ಸರ್ ನಮಗೆ.
ಯಾಕೆ ನಿಲ್ಲಿಸಿದ್ದಾರೆ ಟ್ರೀಟ್ಮೆಂಟ್?
ದುಡ್ಡು ಕಟ್ಟಿಲ್ಲ ಅಂತ ಸರ್.
ದುಡ್ಡು ಕಟ್ಟಿಲ್ಲ ಅಂತ.
ದುಡ್ಡು ಕಟ್ರಿ, ಇಲ್ಲ ಅಂದರೆ ಡಿಸ್ಚಾರ್ಜ್ ಮಾಡ್ಕೊಳ್ರಿ.
ಎಷ್ಟು ಕಟ್ಟಿದ್ದೀರಾ ನೀವು?
ಒಂಬತ್ತು ಒಂಬತ್ತು ಲಕ್ಷ ಕಟ್ಟಿದ್ದೀವಿ ಸರ್.
ನಾವು ಉಳಿದಿದ್ದು
ಇನ್ನೂ ಕಟ್ಟಬೇಕು ಸರ್.
ನಮ್ಮ ಎಷ್ಟು ಕಟ್ಟಬೇಕಂತ ಹೇಳಿ
ಒಂಬತ್ತು ಹತ್ತು ಸರ್.
ಇವಾಗ ಹತ್ತು ಕಟ್ಟಿರೋದು ಹದಿನೆಂಟು ಲಕ್ಷ ಇಪ್ಪತ್ತು ಲಕ್ಷ ತನಕ ಆಗೈತೆ ಸರ್.
ಏನು ಮಾಡ್ಬೇಕಂತೀರ?
ಸರ್ ಏನು ಮಾಡಬೇಕು ಸರ್?
ಇನ್ನು ನಮಗೆ ಇಲ್ಲ ಸರ್, ನಮ್ಮ ಹತ್ರ ದುಡ್ಡಿಲ್ಲ.
ನಮ್ಮ ಹತ್ರ ನಾವು
ನ್ಯಾಯ ಬೇಕು
ಮಕ್ಕಳಿಗೆ ನಮಗೆ ನ್ಯಾಯ ಬೇಕು ಸರ್.
ಕೂಲಿ ಮಾಡ್ಕೊಂಡು ತಿನ್ನೋರು ಸರ್, ದಿನಾ ಕೂಲಿ ಮಾಡ್ಕೊಂಡು ತಿನ್ನೋರು ಸರ್.
ಆವಾಗ ಆವಾಗ ಕೂಲಿ ತರೋದು ತಿನ್ನೋದು ಸರ್.
ಆಯ್ತು,
ಏನು?
ನನ್ನ ತಮ್ಮ ಸಾಟರ್ಡೆ ಕರ್ಕೊಂಬಂದ್ಬಿಟ್ಟಿದ್ದಾನೆ. ನಾನು ಸಂಡೇ ಬೆಳಗ್ಗೆನೆ ಬಂದು ಹೇಳ್ದೆ, ಇದು ನಮ್ಗಲ್ಲ ಹಾಸ್ಪಿಟ್ಲು, ಜಾಸ್ತಿ ಕಾಸ್ಟ್ಲಿ ಇದು, ನಮಗ್ ಬೇಡ, ಡಿಸ್ಚಾರ್ಜ್ ಮಾಡ್ಬಿಡಿ ಅಂದ್ರೆ ಡಿಸ್ಚಾರ್ಜ್ ಮಾಡ್ತಾ ಇಲ್ಲ ಸರ್. ಮೂರ್ ದಿನದಿಂದ ಇಟ್ಕೊಂಡು ಇವಾಗ ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಟ್ರೀಟ್ಮೆಂಟ್ ಏನು ನಡ್ದೇ ಇಲ್ಲ. ಇವಾಗ ಡಿಸ್ಚಾರ್ಜ್ ಮಾಡಿ ಅಂದ್ರೆ ಡಿಸ್ಚಾರ್ಜ್ ಮಾಡ್ತಾ ಇಲ್ಲ. ಈ ಬಿಲ್ಲಿಂಗ್ ಕಮ್ಮಿ ಮಾಡಿ ಅಂದ್ರೆ ಕಮ್ಮಿನೂ ಮಾಡ್ತಾ ಇಲ್ಲ. ನಮ್ಮಂತ ಬಡವ್ರು ಎಲ್ಲಿ ಸರ್ ಹೋಗೋದು? ನಾನೇನಾದ್ರೂ ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ನಮ್ಮ ಅಮ್ಮಂಗೆ ಟ್ರೀಟ್ಮೆಂಟ್ ಕೊಡಿ, ಆಮೇಲೆ ಮಾತಾಡೋಣ ಅಂತ ಹೇಳಿದ್ರೆ ತಪ್ಪಾಗ್ತಿತ್ತು. ನಾನು ಮೊದಲೇ ಹೇಳಿದ್ದೀನಿ, ಟ್ರೀಟ್ಮೆಂಟ್ ಕೊಡಬೇಡಿ, ಇದು ನಮ್ಮಂತವ್ರಿಗಲ್ಲ, ನಾವು ಹೋಗ್ತೀವಿ, ನನ್ನ ತಮ್ಮಂಗೆ ಗೊತ್ತಿಲ್ಲದೆ ಬಂದ್ಬಿಟ್ಟಿದ್ದಾನೆ ಅಂತ. ಇವಾಗ ರೆಸ್ಪಾನ್ಸೇ ಮಾಡ್ತಾ ಇಲ್ಲ, ಏನು ಟ್ರೀಟ್ಮೆಂಟು ಕೊಡ್ತಾ ಇಲ್ಲ ಮೇಡಮ್.
ನಿಮ್ಮ
ನನ್ನ ಹೆಸರು ಶಾಂತ, ಹೊಸಕೋಟೆ.